ಇದೀಗ ಬಿಗ್ ಬಾಸ್ ಮನೇಲಿ ಒಂದು ಬರ್ತದೆ ಒಂದು ಸ್ಫೋಟಕ ಸುದ್ದಿ ಏನಪ್ಪಾ ಅಂತ ನೋಡೋಣ ಬನ್ನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವುದು ಬಿಗ್ ಬಾಸ್ ಮನೆಯೊಳಗಿಂದ ಬರ್ತದೆ ಇದೊಂದು ದೊಡ್ಡ ಸ್ಫೋಟಕ ಸುದ್ದಿ ಅಂತ ಅನ್ಬೋದು. ಏನೇನೋ ಕೆಲವೇ ದಿನಗಳಲ್ಲಿ ಫೈನಲ್ಸ್ ಹಂತಕ್ಕೆ ಕೂಡ ಬಂದಿರೋ ಸಮಯದಲ್ಲೇ ಇದೀಗ ಸ್ಫೋಟಕ ಸುದ್ದಿ ಒಂದು ಬಿಗ್ ಬಾಸ್ ಮನೆಯಿಂದ ಈಗ ಹೊರ ಬಂದಿದೆ. ಹೌದು, ಕನ್ನಡದ ಬಿಗ್ ಬಾಸ್ ಮನೆಯಿಂದ ಬರ್ತಾರಂತ ಹಾಗಾದ್ರೆ ಸ್ಫೋಟಕ ಸುದ್ದಿ ಏನಪ್ಪಾ ಅಂತ ನೋಡ್ತಾ ಹೋದರೆ ನಿಮಗೆಲ್ಲ ಗೊತ್ತಿರ್ಬೋದು, ಬಿಗ್ ಬಾಸ್ ಅಕ್ಟೋಬರ್ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪ್ರಾರಂಭವಾಗಿತ್ತು. ಇನ್ನು ಇದು ಪ್ರಾರಂಭವಾದಾಗಲಿಂದನೂ ಕೂಡ ಒಂದಲ್ಲ ಒಂದು ವಿವಾದಾತ್ಮಕಗಳಿಂದ ಈ ಸರಿ ಬಿಗ್ ಬಾಸ್ ಇತ್ತು. ಆದರೂ ಕೂಡ ಬಿಗ್ ಬಾಸ್ ಟಿ ಆರ್ ಪಿ ನಿಂತು ಸೂಪರ್ ಡೂಪರ್ ಹಿಟ್ಟನ್ನು ಪಡೆದುಕೊಂಡಿದೆ ಅಂತಲೂ ಕೂಡ ಹೇಳ್ಬೋದು. ಎಂಥ ಬಿಗ್ ಬಾಸ್ನಲ್ಲಿ ಈಗ ಒಂದು ದೊಡ್ಡ ಶಾಕಿಂಗ್ ಸುದ್ದಿ ಒಂದು ಬಂದಿದೆ. ಅದೇನಪ್ಪ ಅಂತಂದರೆ, ಬಿಗ್ ಬಾಸ್ ಆರಂಭವಾಗೋದಕ್ಕೆ ಯಾವುದೇ ಪರ್ಮಿಷನ್ ಕೂಡ ತೆಗೆದುಕೊಂಡಿಲ್ಲ ಎಂಬ ಮಾತು ಇದೀಗ ಸುದ್ದಿ ಹೊರಬಿದ್ದಿದೆ. ಹೌದು, ಬಿಗ್ ಬಾಸಿಂದ ಹೊರಗೆ ಬರೋದಕ್ಕೆ ಯಾವುದೇ ಕೂಡ ಬಿಗ್ ನಡೆಸೋದಕ್ಕೂ ಕೂಡ ಪರ್ಮಿಷನ್ ತೆಗೆದುಕೊಳ್ಳದೆ ದೊಡ್ಡವರಿಗೆ ಒಂದು ಕಾನೂನು, ಚಿಕ್ಕವರಿಗೆ ಒಂದು ಕಾನೂನು ಅಂತ ಹೇಳಿ ತೋರಿಸ್ಬಿಟ್ರ ಅಂತ ಕೂಡ ಇನ್ನು ಕೆಲವರು ಈಗ ಮಾತಾಡುತ್ತಿದ್ದಾರೆ. ಏನೇನೋ ಬಿಗ್ ಬಾಸ್ ಕೆಲವೇ ದಿನಗಳಲ್ಲಿ ಮುಕ್ತಾಯ ಹಂತಕ್ಕೆ ಬಂದಾಗಲೂ ಕೂಡ ಸರ್ಕಾರದ ಯಾವುದೇ ಅನುಮತಿ ಇಲ್ಲದೆ ಬಿಗ್ ಬಾಸ್ ಕಾರ್ಯಕ್ರಮ ನಡೆಯುತ್ತಿದೆ ಎಂಬ ಸ್ಫೋಟಕ ಮಾಹಿತಿ ಇದೀಗ ಹೊರಬಿದ್ದಿದೆ.